ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ದೀರಾ, ನಮ್ಮ ದಾಸವಾಳ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ, ಒಂದು ಎರಡು branches ಅಷ್ಟೇ ಇದೆ, ಬಡ್ಸ್ ಎಲ್ಲ ಡ್ರಾಪ್ ಆಗ್ತಾ ಇದೆ, ಚೆನ್ನಾಗಿ ಹೂ ಅರಳ್ತಾ ಇಲ್ಲ, ನಿಮ್ಮ ಗಿಡದಲ್ಲಿ ಮಾತ್ರ ಯಾಕೆ ಈ ರೀತಿ branches ಇದೆ, ಹೇಗೆ ಎಷ್ಟೊಂದು ಹೂ ಬರ್ತಾ ಇದೆ ಅಂತ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಾ. ನೋಡಿ, ಇದಕ್ಕೆ ಮೇನ್ ಕಾರಣ ಏನು ಅಂತಂದರೆ, ಈ ಗಿಡ ನೋಡ್ತಾ ಇರ್ಬೋದು ನೀವು. ಈ ಗಿಡದಲ್ಲಿ ಕೆಳಗಡೆ ಸೈಡಲ್ಲಿ ಒಂದೆರಡು branches ಮಾತ್ರ ಇದೆ. ಈ ಕಡೆ ಏನು ಬ್ರಾಂಚ್ ಹೋಗಿದೆಯಲ್ಲ, ಇದು ಒಂದೇ ಬ್ರಾಂಚ್ ಇದೆ. ಈ ರೀತಿ ಗಿಡದಲ್ಲಿ ಕೇವಲ ಒಂದೇ ಒಂದು ಉದ್ದವಾದ ಬ್ರಾಂಚ್ ಇದ್ದರೆ ಅದರಲ್ಲಿ ಹೂಗಳು ಚೆನ್ನಾಗಿ ಬರಲ್ಲ, ಒಂದೆರಡು ಹೂಗಳು ಮಾತ್ರ ಬರುತ್ತೆ. ಇದಕ್ಕೆ ಮೇನ್ ಕಾರಣ ಏನು ಗೊತ್ತಾ? ನಾವೇನು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ pruning. Pruning ಮಾಡೋದ್ರಿಂದ branches ಏನಾಗುತ್ತೆ, ಮಲ್ಟಿಪಲ್ ಆಗುತ್ತೆ, ಅಂದರೆ ಡಬಲ್ ಆಗುತ್ತೆ. ಒಂದು ಕಡೆ ನೀವು ಕಟ್ ಮಾಡಿದ್ರೆ ಅದ್ರ ಸೈಡಲ್ಲಿ ಎರಡು ಮೂರು branches ಬರುತ್ತೆ. ಈ ಗಿಡ ಏನು ನೋಡಿ, ಇದರಲ್ಲಿ ನಾನು ಏನು ಮಾಡಿದ್ದೀನಿ, ಕೆಳಗಡೆಯಿಂದ ನಾನು ಬ್ರಾಂಚಸನ್ನು ಕಟ್ ಮಾಡ್ಕೊಂಡಿಲ್ಲ, ಇದನ್ನು ಕೆಳಗಡೆ ನಾನು ಎರಡೇ ಮೇನ್ branches ಇಟ್ಕೊಂಡಿದ್ದೀನಿ. ಇದು ಸ್ಟೆಮ್ ಕೂಡ ದಪ್ಪ ಇದೆ, ಜೊತೆಗೆ ನೋಡಿ ಮೇಲ್ಗಡೆ ನಾನು ಏನು ಮಾಡಿದ್ದೀನಿ, ಇಲ್ಲಿ pruning ಮಾಡಿದ್ದೀನಿ. ಈ ರೀತಿ pruning ಮಾಡೋದ್ರಿಂದ ಕೆಳಗಡೆ ಗಾಳಿ ಚೆನ್ನಾಗಿ ಬರುತ್ತೆ, ಏರಿಯೇಷನ್ ಚೆನ್ನಾಗಾಗುತ್ತೆ, ಜೊತೆಗೆ ನಮ್ಮ ಫರ್ಟಿಲೈಸರ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ನೀವು ಈ ಮೇಲ್ಗಡೆ ಬ್ರಾಂಚಸನ್ನು ಕಟ್ ಮಾಡಿ ಮೇಲ್ಗಡೆ ಕೂಡ ನೀವು ಬ್ರಾಂಚಸನ್ನು ತಗೊಂಡು ಕೆಳಗಡೆ ನೀವು ಖಾಲಿ ಇಟ್ಕೊಳ್ಬೋದು. ಅಥವಾ ಬೇಡ ನಮಗೆ ಗಿಡ ಬುಷಿ ಬೇಕು ಅಂತ ಇದ್ದರೆ ನೀವು ಕೆಳಗಡೆಯಿಂದ ಕೂಡ ನೀವು pruning ಮಾಡ್ಕೊಳ್ಬೋದು. ಅದನ್ನು ಮುಂದೆ ನಾನು ವಿಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ. ಈ ರೀತಿ ನಾನು ಈ ಗಿಡವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಈ ರೀತಿ ಈ ಗಿಡವನ್ನು ಇಟ್ಕೊಳ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಕೆಳಗಡೆಯಿಂದ ಎರಡು branches ತೊಗೊಂಡು ಬಂದುಬಿಟ್ಟು ಮೇಲ್ಗಡೆ pruning ಮಾಡಿ ಮೇಲೆ ಜಾಸ್ತಿ ಬ್ರಾಂಚಸನ್ನು ನಾನು ಬೆಳೆಸ್ತಾ ಇದ್ದೀನಿ. ನೋಡಿ, ಇದರಲ್ಲಿ flowers ಎಷ್ಟು ಚೆನ್ನಾಗಿ ಬಂದಿದೆ, ಜೊತೆಗೆ ಮೊಗ್ಗುಗಳು ಕೂಡ ದಿನಾ ಎರಡರಿಂದ ಮೂರು ಇದರಲ್ಲಿ ಹೂಗಳು ಬರ್ತಾ ಇರುತ್ತೆ, ಮೊಗ್ಗುಗಳು ಅದೇ ರೀತಿ ರೆಡಿ ಆಗ್ತಾನೆ ಇರುತ್ತೆ. ಗಿಡ ಬುಷಿಯಾಗಿರೋದಕ್ಕೆ, ಹೂಗಳು ಬರೋದಕ್ಕೆ ಮೇನ್ ಕಾರಣ ಏನು ಅಂತಂದರೆ pruning. Pruning ಮಾಡಬೇಕಾದ್ರೂ ಕೆಲವೊಂದು ವಿಷಯಗಳ ಬಗ್ಗೆ ನಾವು ಗಮನ ಕೊಡಬೇಕು. ನಮ್ಮ ಗಿಡ ಹೇಗಿದೆ, ಅದರ ಕಂಡೀಷನ್ ಏನಿದೆ ಅದನ್ನು ನೋಡ್ಕೊಂಡ್ಬಿಟ್ಟು ನಾವು pruning ಮಾಡಬೇಕು. ಹಾರ್ಡ್ pruning ಮಾಡಬೇಕಾ ಅಥವಾ ಸಾಫ್ಟ್ pruning ಮಾಡಬೇಕಾ? ಹಾರ್ಡ್ pruning ಯಾವಾಗ ಮಾಡ್ತೀವಿ? ಗಿಡದ ಗ್ರೋತ್ ಸೀಸನ್ ಸ್ಟಾರ್ಟ್ ಇದ್ದಾಗ ಮಾತ್ರ ನಾವು ಗಿಡದ ಹಾರ್ಡ್ pruning ಮಾಡೋದಕ್ಕೆ ಸಾಧ್ಯ. ಗಿಡ ಡಾರ್ಮೆನ್ಸಿನಲ್ಲಿದ್ದಾಗ ನಾವು ಹಾರ್ಡ್ pruning ಮಾಡೋ ಹಾಗಿಲ್ಲ. ಯಾಕಂತಂದರೆ ಗಿಡ ರೆಸ್ಟಲ್ಲಿರೋದ್ರಿಂದ ಅದ್ರ ಗ್ರೋತ್ ಹಾರ್ಮೋನ್ಸ್ ಆ್ಯಕ್ಟಿವ್ ಆಗಿರಲ್ಲ. ಹಾಗಾಗಿ ನಾವು ಆವಾಗ ಏನಾದರೂ ಪ್ರೂನಿಂಗನ್ನು ಮಾಡಿಬಿಟ್ರೆ ಗಿಡ ಇನ್ನಷ್ಟು ತನ್ನ ಗ್ರೋತನ್ನು ಕಡಿಮೆ ಮಾಡಿಕೊಂಡು ಗಿಡ ಏನಾಗುತ್ತೆ ಅಂತಂದರೆ ಇನ್ನಷ್ಟು ಡಾರ್ಮೆಂಟ್ ಆಗುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಫೆಬ್ರವರಿ ನಂತರ ಹಾಗೂ ಇವಾಗ ಮಳೆ ಶುರುವಾಗಿದೆಯಲ್ಲ, ಇವಾಗ ನಾವು ಹಾರ್ಡ್ pruning ಮಾಡ್ಕೊಳ್ಬೋದು. ನೋಡಿ, ಈ ಗಿಡದಲ್ಲೂ ಕೂಡ ನಾನು ಇದು ತುಂಬ ಹೈಟಿಗೆ ಗಿಡ ಹೋಗ್ತಾ ಇತ್ತು, ನಾನು ಇದನ್ನು ಕಟಿಂಗ್ನಿಂದ ಬೆಳೆಸಿದ್ದೀನಿ. ನನಗೆ ಈ ರೀತಿ ಹೈಟಲ್ಲಿ ಬೇಕಾಗಿರಲಿಲ್ಲ, ಹಾಗಾಗಿ ನಾನು ಮೇನ್ ಏನಿದೆಯಲ್ಲ ಅಲ್ಲಿ ಟಿಪ್ಪನ್ನು ಕಟ್ ಮಾಡಿಬಿಟ್ಟೆ. ಈ ರೀತಿ ಕಟ್ ಮಾಡಿರೋದ್ರಿಂದ ನೋಡಿ ಸೈಡಲ್ಲಿ ಯಾವ ರೀತಿ branches ಬಂದಿದೆ. ಇದರಲ್ಲಿ ನಾನು ಇನ್ನೂ ಫ್ಲವರ್ಸನ್ನು ತಗೊಳ್ತಾ ಇಲ್ಲ. ಇದನ್ನು ಗಿಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಂಚಸನ್ನು ತಗೊಂಡು ಗಿಡವನ್ನು ಬುಷಿ ಮಾಡಿ ಆ ನಂತರ ಇದರಲ್ಲಿ flowers ಫ್ಲವರ್ಸನ್ನು ನಾನು ತಗೊಳ್ಬೇಕು. ಹಾಗಾಗಿ ಇದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಸದ್ಯದಲ್ಲಿ ಗಿಡವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಂಚಸನ್ನು ಪ್ರೊಡ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಏನು ಅಂತಂದರೆ ಸಾಫ್ಟ್ pruning. ಸಾಫ್ಟ್ pruning ನಾವು ವರ್ಷ ವರ್ಷಾನುಗಟ್ಟಲೆ ವರ್ಷ ನಿರಂತರವಾಗಿ ಮಾಡ್ಕೊಳ್ತಾ ಇರ್ಬೋದು. ನನಗೆ ಹೂ ಬರ್ತಾ ಇಲ್ಲ, ಗಿಡ ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ನಾವು ಗಿಡದ ಮೇನ್ ಟಿಪ್ ಏನಿರುತ್ತಲ್ಲ, ಒಂದು ಎರಡು ಮೂರು ನಾಲ್ಕು ಅಥವಾ ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೈಜ್ನಲ್ಲಿ ಸಾಧ್ಯವಾದಷ್ಟು ಎರಡರಿಂದ ಮೂರು ಲೀಫ್ ನೋಡಿಬಿಟ್ಟು ಸಣ್ಣ ಸಣ್ಣ ಬ್ರಾಂಚಸನ್ನು ನೀವು ಕಟ್ ಮಾಡ್ಕೊಳ್ತಾನೆ ಇರ್ಬೋದು. ಇದರಿಂದ ಗಿಡ ಏನಾಗುತ್ತೆ ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಂಚಸನ್ನು ಕೊಡೋದ್ರ ಜೊತೆಗೆ ಗಿಡ ಇನ್ನಷ್ಟು ಹೆಲ್ದಿಯಾಗಿ ನಾವು ಹಾಕುವಂಥ ನ್ಯೂಟ್ರಿಷನ್ ಏನಾಗುತ್ತೆ ಗಿಡದ ಎಲ್ಲ ಬ್ರಾಂಚಸ್ಗಳಿಗೂ ಸಮಾನವಾಗಿ ತಲುಪುತ್ತೆ. ಅದು ಬಿಟ್ಟು ನೀವು ಕೇವಲ ಒಂದೇ ಒಂದು ಬ್ರಾಂಚಸನ್ನು ಉದ್ದಕ್ಕೆ ಹಾಗೆ ಎಳಿತಾ ಹೋದರೆ, ಅದನ್ನು pruning ಮಾಡದೆ ಹೋದರೆ ಆ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ನ್ಯೂಟ್ರಿಷನ್ ಎಷ್ಟೇ ನೀವು ಹಾಕಿದ್ರು, ಎಷ್ಟೇ ಗೊಬ್ಬರ ಆಗಿರ್ಬೋದು, ಎಷ್ಟೇ ಫರ್ಟಿಲೈಸರ್ ಮಾಡಿದ್ರು ಅದು ಗಿಡದ ಟಿಪ್ವರೆಗೂ ಹೋಗಲ್ಲ. ಹಾಗಾಗಿ ನೀವು ಈ ನೋಡಿ, ಈ ಗಿಡ ಏನಿದೆಯಲ್ಲ ಇದರಲ್ಲಿ ನೀವು ಮೊಗ್ಗುಗಳನ್ನು ಎಣಿಸೋದಕ್ಕೂ ಸಾಧ್ಯ ಇಲ್ಲ, ಆ ರೀತಿ ಮೊಗ್ಗುಗಳು ಇದರಲ್ಲಿ ಬರ್ತಾ ಇದೆ. ಈ ಗಿಡ ನೀವು ಮುಂಚೆನೂ ನೋಡಿರ್ಬೋದು ನನ್ನ ವೀಡಿಯೋಸ್ಗಳಲ್ಲಿ, ಆರೆಂಜ್ ಕಲರಲ್ಲಿರುವಂಥ ಡಬಲ್ ಪೆಟಲ್ ದಾಸವಾಳ ನೋಡಿ. ಆವಾಗ ನಾನು ಎಲ್ಲ ಹೂಗಳನ್ನು ತೆಗೆದುಬಿಟ್ಟು ನಿಮಗೆ ಗಿಡ ತೋರಿಸಿದ್ದೆ, ನೀವು ಹಿಂದಿನ ವಿಡಿಯೋ ನೋಡ್ಕೊಳ್ಬೋದು. ಒಂದು ಹೂವು ಇರಲಿಲ್ಲ, ಒಂದು ಮೊಗ್ಗು ಇರಲಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನು ಫರ್ಟಿಲೈಸರ್ ಮಾಡಿ ಮಳೆ ಶುರುವಾದ ನಂತರ ಚೆನ್ನಾಗಿ ಇದಕ್ಕೆ ಮಳೆ ನೀರು ಕೊಟ್ಟು ನೆಕ್ಸ್ಟ್ ಇದನ್ನು ನಾನು ಶೇಡ್ನಲ್ಲಿ ಇಟ್ಕೊಂಡೆ. ನೋಡಿ ಯಾವ ರೀತಿ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಇದನ್ನು ನಾನು ಜಾಸ್ತಿ ಹೈಟ್ನಲ್ಲಿ ಗಿಡವನ್ನು ಬೆಳೆಸ್ತಾ ಇಲ್ಲ, ಒಂದರಿಂದ ಒಂದೂವರೆ ಫೂಟ್ನಷ್ಟು ಮಾತ್ರ ಇದನ್ನು ನಾನು ಬೆಳೆಸ್ತಾ ಇದ್ದೀನಿ, ಅಷ್ಟೇ ಹೈಟನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗಾಗಿ ನೋಡಿ ಇದರಲ್ಲಿ ಮೊಗ್ಗುಗಳು ಅಸಂಖ್ಯವಾಗಿ ಮೊಗ್ಗುಗಳು ಬರ್ತಾ ಇದೆ. ನೀವು ಕೂಡ ಈ ರೀತಿ ಗಿಡವನ್ನು ಬೆಳೆಸ್ಕೊಳ್ಬೇಕಾದ್ರೆ pruning ಮುಖ್ಯವಾದಂಥ ಕೆಲಸ. ಕೆಲವೊಂದು ಸರ್ತಿ pruning ಮಾಡಿದ್ರೂ ಕೂಡ ಅದರಲ್ಲಿ ಕೆಲವೊಂದು ಉಲ್ಟಾ ಪರಿಣಾಮ ಅಂತಂದರೆ ಅದರ ವಿಪರೀತ ಪರಿಣಾಮವನ್ನು ಕಡೋ ಕೂಡ ನಾವು ನೋಡ್ಕೊಳ್ಬೋದು. ಯಾವ್ದು ಯಾವ ರೀತಿ ಅಂತಂದರೆ, ಇವಾಗ ಟೆಂಪ್ರೇಚರ್ ಹೈ ಆಗಿರುವಾಗ ನಾವು pruning ಮಾಡಿದ್ರೆ ಆ branches ಒಣಗ್ತಾ ಹೋಗುತ್ತೆ. ಅದೇ ನೀವು ಮಳೆಗಾಲದಲ್ಲಿ ಅಥವಾ ಅದರ ಗ್ರೋತ್ ಸೀಸನ್ ಇದ್ದಾಗ ನೀವು ಪ್ರೂನ್ ಮಾಡಿದ್ರೆ ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಗ್ರೋತ್ ಸಿಗುತ್ತೆ. ಅದೇ ನೀವು ಉಷ್ಣಾಂಶ ಹೆಚ್ಚಿಗೆ ಇದ್ದಾಗ ಅಥವಾ ಡಾರ್ಮೆನ್ಸಿ ಪೀರಿಯಡ್ನಲ್ಲಿ ನೀವು pruning ಮಾಡಿದ್ರೆ ಅದರ ಗ್ರೋತ್ ಏನಾಗುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಇರೋದು ಕ ಕೆಳಗಡೆ ಇಳಿತಾ ಬಂದು ಗಿಡ ಏನಾಗುತ್ತೆ ಸಂಪೂರ್ಣವಾಗಿ ಒಣಗೋಗುವಂಥ ಚಾನ್ಸ್ ಕೂಡ ಜಾಸ್ತಿ ಇರುತ್ತೆ. pruning ಮಾಡಬೇಕಾದ್ರೆ ನಾವು ಇನ್ನೊಂದು ವಿಷಯ ಏನು ಗಮನದಲ್ಲಿಟ್ಕೊಳ್ಬೇಕು, ಆ ಗಿಡ ಏನು ಏಜ್ ಇದೆ, ಒಂದು ಒಂದು ವರ್ಷನೋ ಆರು ತಿಂಗಳು ಅಥವಾ ನೀವು ಇವಾಗಲೇ ಎರಡು ತಿಂಗಳಾಗಿದೆ ನಾ ಗಿಡ ತಂದುಬಿಟ್ಟು ಅದರಲ್ಲಿ ಹೂ ಬರ್ತಾ ಇಲ್ಲ, ಈಗ ನಾನು ಪ್ರೂನ್ ಮಾಡ್ಬೋದಾ ಅಂತ ಕೂಡ ನಿಮ್ಮ ತಲೆಯಲ್ಲಿ ಕ್ವಶನ್ಸ್ ಬರ್ಬೋದು. ಹಾಗಾಗಲ್ಲ, ಗಿಡ ಏನಾಗಬೇಕು, ಆರಿಂದ ಒಂದು ಆರು ತಿಂಗಳಿನಿಂದ ಒಂದು ವರ್ಷದವರೆಗೂ ಆದರೂ ಆ ಗಿಡ ಮೆಚೂರ್ ಆಗಿರಬೇಕು, ಅದರಲ್ಲಿ branches ಕೂಡ ಚೆನ್ನಾಗಿ ಬಂದಿರಬೇಕು. ಆವಾಗ ಮಾತ್ರ ನೀವು ಗಿಡದ ಪ್ರೂನಿಂಗನ್ನು ಮಾಡ್ಬೋದು. ನೋಡಿ, ನೋಡ್ತಾ ಇರ್ಬೋದು, ಈ ಗಿಡದಲ್ಲೂ ಕೂಡ ನನಗೆ ನಾನು ಇದನ್ನು ಮಾರ್ಚ್ ಮಿಡ್ಡಲ್ಲಿ pruning ಮಾಡಿದ್ದೆ. ಇದರಲ್ಲಿ ಆವಾಗಲಿಂದ ಒಂದು ಹೂ ಬಂದಿರಲಿಲ್ಲ.
ನೋಡಿ, ಇದರಲ್ಲಿ ಯಾವ ರೀತಿ flowers ಬರ್ತಾ ಇದೆ. ಇದನ್ನು ನಾನು ಹಾರ್ಡ್ pruning ಮಾಡಿಬಿಟ್ಟಿದ್ದೆ, ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಕಾಣಿಸ್ತಾ ಇದೆ. ನೋಡಿ, ಹಾರ್ಡ್ ಪ್ರೂನಿಂಗ್ನಲ್ಲಿ ಯಾವ ರೀತಿ branches ಬರುತ್ತೆ ಅಂತ. ನೀವು ಮಳೆಗಾಲದಲ್ಲಿ ಹಾರ್ಡ್ pruning ಮಾಡೋದ್ರಿಂದ ನಿಮ್ಮ ಪ್ರತಿಯೊಂದು ಗಿಡದ ಪ್ರತಿಯೊಂದು ಟಿಪ್ನಲ್ಲೂ ನಿಮಗೆ ಒಂದೊಂದು ಟೊಂಗೆಗಳು ಅತ್ ಆಗಿರ್ಬೋದು ಅಥವಾ ನ್ಯೂ ನ್ಯೂ ಶೂಟ್ಸ್ ನಿಮಗೆ ಕಂಡುಬರುತ್ತೆ. ಹಾಗಾಗಿ ಆ ಗಿಡದ ಏಜನ್ನು ನೋಡ್ಕೊಂಡ್ಬಿಟ್ಟು, ಆ ಗಿಡದ ಸೈಜನ್ನು ನೋಡ್ಕೊಂಡ್ಬಿಟ್ಟು, ಅದ್ರ ಕಂಡೀಷನ್ ನೋಡ್ಕೊಂಡ್ಬಿಟ್ಟು ನೀವು pruning ಮಾಡೋದು ತುಂಬ ಅವಶ್ಯಕವಾಗಿದೆ. pruning ಮಾಡೋದ್ರಿಂದ ಇನ್ನೊಂದು ಏನು ಲಾಭ ಗೊತ್ತಾ? pruning ಮಾಡೋದ್ರಿಂದ ಗಿಡದ ಕಾಂಡ ಏನಿರುತ್ತಲ್ಲ, ಕೆಳಗಡೆಯಿಂದ ಬೇರಿನಿಂದ ಮೇಲ್ಗಡೆ ಬಂದು ಏನು ಮೇನ್ ಸ್ಟೆಮ್ ಇರುತ್ತಲ್ಲ, ಅದು ದಪ್ಪವಾಗ್ತಾ ಹೋಗುತ್ತೆ. ಅದರಿಂದ ಗಿಡ ಇನ್ನಷ್ಟು ಬೇರೆ ಬ್ರಾಂಚಸ್ಗಳಿಗೆ ಆಹಾರವನ್ನು ತಲುಪಿಸೋದಕ್ಕೆ ಇನ್ನಷ್ಟು ಸಶಕ್ತ ಆಗುತ್ತೆ. ಹಾಗಾಗಿ ನೀವೇನು ಮಾಡಿ, ಸಾಧ್ಯವಾದಷ್ಟು pruning ಮಾಡ್ತಾ ಇರಬೇಕು. ನೀವು ಯಾವ ಪಾರ್ಟಲ್ಲಿ ಪ್ರೂನ್ ಮಾಡ್ತೀರಾ ಆ ಪಾರ್ಟ್ ಅಥವಾ ಆ ಒಂದು ಬ್ರಾಂಚಸ್ನಲ್ಲಿ ಆ ಎರಡು ಲೀಫ್ ನೋಡನ್ನು ಬಿಟ್ಟು ಮೇಲಿನ ಪಾರ್ಟ್ ಏನು ಕಟ್ ಮಾಡ್ತೀರಲ್ಲ, ಆ ಕಟ್ ಮಾಡಿರುವಂಥ ಎಲೆಗಳ ಸಂದಿಯಿಂದ ಏನು ಮಾಡುತ್ತೆ, ಹೊಸ ಹೊಸ branches ಬರುತ್ತೆ. ಆ ಹೊಸ ಬ್ರಾಂಚಸ್ನಲ್ಲೇ ನಿಮಗೆ ಹೂಗಳು ಜಾಸ್ತಿ ಸಿಗೋದು. ಹಾಗಾಗಿ ದಯವಿಟ್ಟು pruning ಮಾಡೋದನ್ನು ನಿಲ್ಲಿಸಬೇಡಿ. ಸಾಧ್ಯವಾದಷ್ಟು ಯಾವಾಗ ಗ್ರೋತ್ ಸೀಸನ್ ಇದೆಯಲ್ಲ ಅದನ್ನು ನೋಡ್ಕೊಂಡ್ಬಿಟ್ಟು ಪ್ರೂನ್ ಮಾಡ್ತಾನೇ ಇರಬೇಕು. ಮತ್ತೊಂದು, ಪ್ರೂನ್ ಮಾಡಿದ ನಂತರ ಆ ಬ್ರಾಂಚಸ್ಸನ್ನು ದಯವಿಟ್ಟು ಮರೀದೆ ಹಾಗೆ ಬಿಡಬೇಡಿ. ಅದನ್ನು ಯಾವುದಾದ್ರೂ ಒಂದು ವಸ್ತುವಿನಿಂದ ಸೀಲ್ ಮಾಡಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೀನಿ, ವ್ಯಾಸ್ಲಿನ್ ಆಗಿರ್ಬೋದು, ಕ್ಯಾಂಡಲ್ ಮೆಲ್ಟ್ ಮಾಡಿ ನೀವು ಅದ್ರ ಮೇಲೆ ಸೀಲ್ ಮಾಡ್ಬೋದು, ಅಥವಾ ಫಂಗಿಸೈಡ್ ಹಚ್ಬೋದು, ಅಥವಾ ಅರ್ಶಿನ ಪುಡಿ ಹಚ್ಬೋದು, ಅಥವಾ ದಾಲ್ಚಿನ್ನಿ ಪುಡಿ ಹಚ್ಬೋದು. ಈ ರೀತಿ ನೀವು ಕಟ್ ಮಾಡಿರುವಂಥ ಬ್ರಾಂಚನ್ನು ಸೀಲ್ ಮಾಡದೆ ಹೋದರೆ, ಈವಾಗ ಮಳೆಗಾಲದಲ್ಲಿ ನೀವು ಡೈರೆಕ್ಟ್ ಮಳೆಗಿಟ್ಬಿಟ್ಟು ಪ್ರೂನ್ ಮಾಡಿದರೆ ಆ ಬ್ರಾಂಚ್ ಮೇಲೆ ಡೈರೆಕ್ಟ್ ಮಳೆ ನೀರು ಬಿದ್ದುಬಿಟ್ಟು ಅಲ್ಲಿ ಫಂಗಸ್ ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ನೋಡಿ, ನಾನಿವತ್ತು flowers ಕೂಡ ವಿಡಿಯೋ ಮಾಡ್ತಾನೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಹೂಗಳು ಬಂದಿದೆ ಅಂತ. ಮೊಗ್ಗುಗಳು ಕೂಡ ಅದೇ ರೀತಿ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾನೇ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ನೋಡಿ, ಈ ಗಿಡ ನೋಡ್ಬೋದು ನೀವು, ಇದರಲ್ಲಿ ಕೇವಲ ಒಂದೇ ಬ್ರಾಂಚ್ ಇದೆ. ಈ ಗಿಡವನ್ನು ನಾನು ಪ್ರೂನ್ ಮಾಡ್ತಾ ಇಲ್ಲ. ಈ ಗಿಡದ ಏಜ್ ಕೂಡ ಚಿಕ್ಕದಾಗಿದೆ, ಜೊತೆಗೆ ಇದ್ರ ಕಂಡೀಷನ್ ಕೂಡ ಅಷ್ಟೊಂದು ಸರಿ ಇಲ್ಲ. ಇದನ್ನು ನಾನು ಕಟಿಂಗ್ನಿಂದ ನೆಟ್ಟಿರೋದ್ರಿಂದ, ಇದರ ಏಜ್ ಸಣ್ಣದಿರೋದ್ರಿಂದ ನಾನು ಇದನ್ನು pruning ಮಾಡ್ತಾ ಇಲ್ಲ. ಅಷ್ಟೊಂದು ಹೆಲ್ದಿ ಸ್ಟೆಮ್ ಕೂಡ ಇಲ್ಲ. ಸ್ವಲ್ಪ ಸ್ಟೆಮ್ ದಪ್ಪ ಆದ ತಕ್ಷಣ ನಾನು ಇದರ pruning ಮಾಡೋದ್ರಿಂದ ಇದರಲ್ಲಿ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಈ ಗಿಡವನ್ನು ಆಫ್ಟರ್ ಒನ್ ಇಯರ್ ಆದ ನಂತರ ನಾನೇನು ಮಾಡ್ತೀನಿ, ಇದರ ಈ ಗಿಡವನ್ನು pruning ಮಾಡ್ತೀನಿ. ಇನ್ನು ಎಷ್ಟು ದಿನ ಇದೆ pruning ಮಾಡೋದಕ್ಕೆ ಅವಕಾಶ ಅಂತ ಕೇಳೋದಾದರೆ, ನೀವು ಸೆಪ್ಟೆಂಬರ್ ಸೆಕೆಂಡ್ ವೀಕ್ವರೆಗೂ ಮಾತ್ರ pruning ಮಾಡಿ. ಅದಾದ ನಂತರ ಏನಾಗುತ್ತೆ, ಚಳಿಗಾಲ ಹೆಚ್ಚಿಗೆ ಪ್ರಾರಂಭ ಆಗೋದ್ರಿಂದ, ಕೆಲವೊಂದು ಕಡೆ ಮಂಜು ಕೂಡ ಬೀಳೋದ್ರಿಂದ ಆವಾಗ ನೀವು pruning ಮಾಡಿದರೆ ಯಾವುದೇ ಲಾಭ ಇಲ್ಲ. ಇವಾಗ ಹೊಲ ಹೊಲದಲ್ಲಿ ಬೆಳೆ ಬೆಳೆಯೋ ಟೈಮಲ್ಲಿ ನಾವು ಕಟಾವು ಮಾಡಿ, ಕಟಾವು ಮಾಡೋ ಟೈಮಲ್ಲಿ ಬೆಳೆ ಬೆಳೆದ್ರೆ ಯಾವುದೇ ಲಾಭ ಇಲ್ಲ. ಹಾ ಅದೇ ರೀತಿ ನಮ್ಮ ಗಾರ್ಡನ್ನಲ್ಲೂ ಕೂಡ ನಾವು ಟೈಮನ್ನು ನೋಡ್ಕೊಂಡ್ಬಿಟ್ಟು pruning ಮಾಡೋದು ಒಳ್ಳೆಯದು.
ಇವತ್ತು ಈ ಸೀವಿಡ್ ಲಿಕ್ವಿಡ್ ಏನಿದೆಯಲ್ಲ ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಗಿಡಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ತುಂಬ ಅವಶ್ಯಕವಾಗಿರುವುದರಿಂದ, ಜೊತೆಗೆ ಮಳೆ ಹೆಚ್ಚಾಗಿ ಬಂದು ಗಿಡದಲ್ಲಿರುವಂಥ ಎಲ್ಲ ಆಹಾರ ಪದಾರ್ಥಗಳು ನೀರಿನ ಜೊತೆ ಹಾಳಾಗೋಗಿರೋದ್ರಿಂದ ಇದನ್ನು ನೀವು ಒಂದು ಲೀಟರ್ ನೀರಿಗೆ ಹಾಫ್ ಟೇಬಲ್ ಸ್ಪೂನ್ನಷ್ಟು ಅಥವಾ ಹತ್ತರಿಂದ ಹದಿನೈದು ಡ್ರಾಪ್ಸ್ ಈ ಸೀವಿಡ್ ಲಿಕ್ವಿಡನ್ನು ತಗೊಂಡು ನೀವು ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಜೊತೆಗೆ ಗಿಡದ ಫಾಲಿಯೇಜಸ್ ಅಂದರೆ ಗಿಡದ ಎಲೆಗಳು ಇನ್ನೂ ಶೈನಿಯಾಗಿ ಡಾರ್ಕ್ ಗ್ರೀನ್ ಕಲರಲ್ಲಿ ಬಂದು ಗಿಡ ಇನ್ನಷ್ಟು ಆಹಾರವನ್ನು ಪ್ರೊಡ್ಯೂಸ್ ಮಾಡಿ ಎಲ್ಲ ಬ್ರಾಂಚಸ್ಗಳಿಗೂ ತಲುಪಿಸುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ, ಗಿಡವನ್ನು pruning ಮಾಡಿದ್ರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ branches ಬರೋದ್ರ ಜೊತೆಗೆ ನಾನು ಯಾವ ರೀತಿ ಫ್ಲವರ್ಸನ್ನು ಹಾರ್ವೆಸ್ಟ್ ಮಾಡ್ತೀನಲ್ಲ ಆ ರೀತಿ ನೀವು ಹಾರ್ವೆಸ್ಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, happy gardening.